सच में सच में बहुत सुंदर लग रहे हैं सब।
लेना जरा फोटो।
हाँ, हाथ एक बार इधर कर दे।
मैम के फोन में।
ಹ್ಮ್ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ನಾಗ ಏನೇನಾತ ಏನು ಏನು ಸುದ್ದಿ ಅಂತ ಕೇಸಿನ ನೋಡಮ್ ಫ್ರೆಂಡ್ಸ್. ಮಸ್ತ್ ಅನ್ನತ್ತೆ ಚಾ ರೆಡಿ ಆಗ್ಯದ ನೋಡ್ರಿ. ಬರ್ರಿ ಚಾ ಕುಡಿಯ. ಮತ್ತೆ ಜಲ್ದಿ ಪರೋಟ ಲಟಾಸ್ಲತ್ತೀನಿ ರೀ. ಮತ್ತು ನಾನು ಮಟರ್ ಪನ್ನೀರ್ ಚಿಕ್ಕ ಟಿಫಿನ್ದಾಗ ಪ್ಯಾಕ್ ಮಾಡ್ಕೊಡ್ತೀನಿ. ಈಗ ಜಲ್ದಿ ಪರೋಟ ಮಾಡ್ಕೊಳತ್ತೀನಿ. ಕರಿ ಚಾ ಮಾಡಿ ನೋಡ್ರಿ. ಈಗ ಮಿಕ್ಕು ನೀನು ಮಾಮ ಇಬ್ರು ಕುಡೀರಿ. ಈಗ
ಹ್ಮ್ ಫ್ರೆಂಡ್ಸ್, ಈ ಮಮ್ಮಿ ಬಾಂಡೆ ತಿಕ್ಲಿತ್ತಾಳ.
ಐತಣ.
ಅಚ್ಚಾ, ತೊಳೆದೈತಿರಿ.
ಹ್ಞೂ, ಈಗ ಬಡ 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 ತೊಳೆದದ. ಈಗ ನೀರು ಹೊಂಟಾವಲ್ಲ, ಸುಮ್ ಬಡ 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 ಕೆಲಸ ಮಾಡ್ಕೊಂಬಿಡೋದು.
ಹ್ಮ್
ಇವ್ರಿಬ್ಬರು ಸಲ ಎರಡೆರಡು ಪರೋಟ ಮಾಡೀನಿ ಫ್ರೆಂಡ್ಸ್. ಮತ್ತು ಪನ್ನೀರ್ ಪಲ್ಯಗಾರ ಮಾಡ್ತೀನಿ, ಟಿಫಿನ್ ಕಟ್ಬಿಡ್ತೀನಿ. ಈಗ ಏನು ಮಾಡ್ತೀನಿ, ಜಲ್ದಿ ಜಲ್ದಿ ಈಗ ಭಾಂಡ ಜಲ್ದಿ ಮಾಡ್ತೀನಿ ನೋಡ್ರಿ. ಈಗ ಇಬ್ರು ಸಬರಿಗ ಸ್ಕೂಲಿಗೆ ಹೋಗ್ಲಿಕ್ಕೆ ರೆಡಿ ಅಲ್ಲತ್ತಾರ.
ಗುಡ್ ಮಾರ್ನಿಂಗ್.
ಇವರೇ ರೆಡಿನೇ ಆಗ್ಯಾನ. ಗುಡ್ ಮಾರ್ನಿಂಗ್. ಒಂದ್ ಕಡೆ ನಿಂತವು ಚಲೋ ಓದು, ಚೌ ಚೌ ಮಾಡ್ಬೇಡ, ಅವು ಮಾಡೋದು ಕಮ್ಮ ಮಾಡಿ ದೊಡ್ಡವ ಅಲ್ಲತ್ತಿದ್. ಈಗ ಏನ್ ಹೇಳ್ತೀನಿ? ಆ ಏ ಇವನು ರೆಡಿ ಅಲ್ಲತ್ತಾನ.
ಕಾಲೇಜ್ ಹುಡುಗ ಕಾಣಿಸ್ ಕಾಲೇಜ್ ಹುಡುಗ ಕಾಣಿಸ್.
ಏನು ಏ ನೀ ಕಾಲೇಜ್ ಹುಡುಗ ಕಾಣಿಸ್ಲತ್ತಿದ್ದು. ಏ ನೀ ಕಾಲೇಜ್ ಹುಡುಗ ಕಾಣಿಸ್ಲತ್ತಿ.
ಅಣ್ಣ
ಇನ್ನು ಜಲ್ದಿನೇ ಅದ ರೀ ಫ್ರೆಂಡ್ಸ್ ಕಾಲೇಜ್ ಹೋಗೋದಿರಿ ಇವನಿಗೆ.
ಏನು ಫಸ್ಟ್ ಕ್ಲಾಸ್ ಅಣ್ಣ.
ಇಲ್ಲ, ಇವನಿಗೆ ಕಾಲೇಜ್ ಹೋಗೋದ ಜಲ್ದಿನೇ ಅದ ರೀ ಫ್ರೆಂಡ್ಸ್.
ಆ ಚಲೋ, ಬಾಯ್.
ಏನಂದ್ರೆ ಸಂತೋಷ ಉಳ್ಳಾಗಡ್ಡಿ ಟೊಮೆಟೊ ಹೋಳಕ್ ಕೊಟ್ಟಿನ್ರಿ ಅವನಿಗೆ.
ಬಾಯ್ ಪಾಪ, ಬಾಯ್ ಬಾಯ್ ಬಾಯ್.
ಯಾಕಂದ್ರೆ ಬುರ್ಜಿ ಮಾಡ್ಕೊಡೋತ್ತರಿ, ಪರೋಟ ಮಾಡ್ಕೊಡತ್ತ. ಹಾ, ಈಗ ಒಂದ್ ಕಡೆ ನಿಂತ ಹೋಗ ಅಮ್ಮ. ತೋ ಈಗ ಇವ್ರ ಕೆಲಸ. ಸಂತೋಷ ಸಂತೋಷ, ಈ ಕಡೆ ನೋಡು.
ನೋಡ್ರಿ ಗಾಯ್ಸ್, ಕಂಟೆಂಟ್ ಏನದ ಅಂದ್ರೆ ಈಗ ನಮ್ಮ ಮಮ್ಮಿ ಪಪ್ಪ ಮುಂಜಾನೆ ಮುಂಜಾನೆ ಮಟನ್ ಕಟ್ ಮಾಡ್ಲತ್ತಾರ ಈ ಕಡೆ.
ಏನು ಕಂಟೆಂಟ್ ಇಲ್ಲ. ಇವನ್ ಮೈ ಮೊಸಡಿ ನೋಡಿ ಇವ್ನು. ಈಗ ಈಗ ಅಂಡ ಬುರ್ಜಿ ಮಾಡ್ಬೇಕ್ರಿ, ಪರೋಟ ಮಾಡ್ಬೇಕ್ರಿ ಫ್ರೆಂಡ್ಸ್. ನಾ ಹೋಗಿನ ನೋಡಿ ಹಿಂಗೆ ತೊಗೊಂಬಂದಿದ್ದು ಈಗ ಕಟ್ಟ ಹಿಡಿ ಸ್ವಲ್ಪ.
ಪಟ್ಟದ.
ಬುರ್ಜಿ ಮಾತೋಡ್ರಿ.
ಹ್ಮ್ ಎಗ್ ಬುರ್ಜಿ ನಡದದ್ರಿ. ಎಗ್ ಬುರ್ಜಿ ವಿತ್ ಪರಾಟ ಇವರಿಗೆ ಮುಂಜಾನೆ ನಾಷ್ಟ. ಯಾಕಂದ್ರೆ ಈಗ ಒಂದ್ ಸ್ವಲ್ಪ ಹೊರಗೆ ಹೋಗಿ ಬರೋಣ ರೀ, ಅದಕ್ಕೋಸ್ಕರ. ನೋಡ್ರಿ ಕಡೆಗ ಮಟನ್ನು ಕುದ್ಸಕ್ಕೆ ಇಟ್ಬಿಟ್ಟಿನಿ ಇಂಡಕ್ಷನ್ ಮ್ಯಾಗ. ಜ ಜಲ್ದಿ ಕುದೀತದ ಅಂತ ಕೇಸಿನ ಮತ್ತು ಪಾಣೆ ಹೊಡಿಬೇಕಂತ ಕೇಸಿನ. ತೊ ಈ ಕಡೆ ನೋಡ್ರಿ, ಈಗ ಬಿಸಿ ಬಿಸಿ ಏನು ಮಾಡತ್ತೀನಿ ಅಂದ್ರೆ ಫುಲ್ಕೆ ಮಾಡತ್ತೀನಿ ರೀ, ಪರೋಟ ಮಾಡತ್ತೀನಿ ರೀ ಒಟ್ಟ. ಯಾಕಂದ್ರೆ ಬ್ಯಾಡ್ರಿ ಪರೋಟ, ನಿನ್ನೆ ಹಿಡಿದು ಪರೋಟ ಪರೋಟ ಆಗ್ಯದ, ಫುಲ್ಕೆ ಮಾಡಮ್ರಿ. ನೋಡ್ರಿ ಎಗ್ ಬುರ್ಜಿ ಮತ್ತಂದ್ರೆ ಫುಲ್ಕೆ ಮಾಡೀನಿ. ಸಂತೋಷ ಮತ್ತಂದ್ರೆ ಅಣ್ಣ ಇಬ್ರು ಕಲ್ತ್ ಕೇಸಿನ ಈಗ ನಾಷ್ಟ ಮಾಡತ್ತಾರ ನೋಡ್ರಿ.
नहीं नहीं.
ನಾನು ನೋಡ್ರಿ ಈಗ ಕೊಬ್ಬರಿನೂ ಹುರ್ಕೊಂಡ್ಬಿಟ್ಟಿನಿ. ಇಲ್ಲಾಂದ್ರೆ ಉಳ್ಳಾಗಡ್ಡಿ, ಟಮಾಟೆ, ಬೆಳ್ಳುಳ್ಳಿ ಮತ್ತಂದ್ರೆ ಅದ್ರಕ್ಕೆ ಏನು ಮಾಡಿದೆ ಚಂದನದ ಸಣ್ಣ ಕಟ್ ಮಾಡ್ಕೊಂಡು ಈಗ ಏನು ಮಾಡೋದಿಲ್ಲ ಅಂದ್ರೆ ಇದಕ್ಕೆ ಸ್ವಲ್ಪ ಹುರ್ಕೊಲಕತ್ತೀನಿ ರೀ ಫ್ರೆಂಡ್ಸ್. ಮತ್ತಂದ್ರೆ ಪುದೀನ ಕೊತ್ತಂಬರಿನೂ ಹಾಕ್ತೀನಿ ಆಮ್ಯಾಗ. ಇಲ್ಲಿ ನೋಡಿ ಮಟನ್ ನೋಡಿ ಚಂದನತ್ತ ಈಗ ಕುದ್ದಸಿಟ್ಬಿಟ್ಟಿನಿ ಪೂರಾ ಮೆತ್ತಗಾಗ. ಇದಕ್ಕೆ ಏನಿಲ್ಲ ರೀ, ಬರೀ ಎಡ್ಡೆ ಸಿಟಿ ಮಾಡಿಸ್ತೀನಿ ರೀ, ಹೆಚ್ಚಿಗೇನು ಮಾಡ್ಸಂಗಿಲ್ಲ ರೀ ಇದ್ರಾಗ ಮಸಾಲೆದಾಗ. ಕ್ಲಾಸಿಗೆ ಹೋಗ್ಬೇಕಂತ ಕೇಸಿಂದ್ರ ಸೀರೆ ತೆಗೆದು ಇಟ್ಟೀನಿ ರೀ. ಇವತ್ತು ಕ್ಲಾಸ್ನಾಗ ನಮ್ಮ ಮೇಡಮ್ ಮೇಕಪ್ ಮತ್ತು ಸೀರೆ ಅದು ಮಾ ಹಾಯ್ಕೊ ಅಂದ್ರೆ ಎಲ್ಲರಿಗೂ. ತೋ ಈಗ ಕಸದು ಗುಡ್ಸ್ಕೊತೀನಿ ರೀ ಬಡ ಬಡ. ಇವೆಲ್ಲ ರೊಟ್ಟಿ ಎಲ್ಲ ತೆಗೆದು ಒತ್ತಾಟಿರ್ತೀನಿ. ಹಾಸಿಗೆ ಮಾಡಿ ಅಂದ್ರೆ ಹ್ಯಾಂಗೆ ಮತ್ತೆ ಗುಡ್ಡ ಹಚ್ಚಾರ ನೋಡ್ರಿ. ಅದಕ್ಕೆಲ್ಲ ಚಂದ ಮಾಡ್ಕೋಬೇಕು ಈಗ. ಮತ್ತು ಇನ್ನು ಬಟ್ಟೆ ಒಗಿಬೇಕು ರೀ. ನಾವು ಒಂದು ಬಗೆಟ್ ಬಟ್ಟೆ ಬಿಟ್ಟವ ನಮ್ಮ. ನೋಡ್ರಿ ಈಗ ಕೊಬ್ಬರಿ ಪೀಸ್ಕೊಂಡಿನಿ. ಇದ್ರಾಗ ಈಗ ಏನು ಮಾಡ್ತೀನಿ ಅಂದ್ರೆ ಉಳ್ಳಾಗಡ್ಡಿ ಟಮಾಟ ಏನು ಇದು ಮಾಡ್ಕೊಂಡಿನಾರ ಹುರ್ಕೊಂಡಿನಾರ ಅದ್ರ ಇದ್ರಾಗ ಹಾಕ್ಬಿಡ್ತೀನಿ ರೀ. ಈಗ ನೋಡಿ ಇದ್ರಾಗ ಕೊತ್ತಂಬರಿ ಮತ್ತು ಪುದೀನಾನು ಹಾಕೊಂಡು ಉಳ್ಳಾಗಡ್ಡಿ ಟಮಾಟ ಮತ್ತು ಅಳ್ಳ ಬೆಳ್ಳುಳ್ಳಿ ಎಲ್ಲ ಹಾಕೊಂಡು ಗರ್ರಂತ ಪೀಸ್ಕೊಂಡ್ಬಿಡ್ತೀನಿ ರೀ ಇದಕ್ಕೆ. ನೋಡ್ರಿ ಈಗ ಚಂದನತ್ತೀಗ ಮಸಾಲೆ ಪೀಸ್ಕೊಂಡ್ಬಿಟ್ಟಿನಿ. ಇದಕ್ಕೆ ಈಗ ಏನು ಮಾಡ್ತೀನಿ ಅಂದ್ರೆ ಇಲ್ಲೇ ಎಣ್ಣೆ ಗರಂ ಮಾಡಿಟ್ಟಿನಲ್ರಿ, ಅದ್ರಾಗ ಈಗ ಏನು ಮಾಡ್ತೀನಿ ಈಗ ಇಷ್ಟು ಮಸಾಲೆ ಹಾಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ನೋಡ್ರಿ ಈಗ ಮಸಾಲೆ ಹಾಕೊಂಡು ಚಂದನತ್ತ ಈಗ ಫ್ರೈ ಆಗಲಿ. ಈಗ ಏನು ಮಾಡ್ತೀನಿ ರೀ, ಎಲ್ಲ ಏನಂತಾರೆ ಈಗ ಡ್ರೈ ಮಸಾಲ ತಕ್ಕೋತೀನಿ ರೀ. ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನೇನು ತೊಗೊಂಡೀನಿ ಅಂದ್ರೆ ಪುಡಿ ಖಾರ ತೊಗೊಂಡೀನಿ ರೀ, ಮತ್ತಂದ್ರೆ ಮಟನ್ ಮಸಾಲ ತೊಗೊಂಡೀನಿ, ಮತ್ತಂದ್ರೆ ಊರಾಗ ಕೊಟ್ಟಂಥ ಮಸಾಲೆ ಇರ್ತದಲ್ರಿ ಅದು ಮಸಾಲೆ ತೊಗೊಂಡಿನಿ, ಮತ್ತಂದು ಧನಿಯಾ ಪೌಡರ್ ಮತ್ತು ಅರಿಶಿಣ ತೊಗೊಂಡಿನಿ ನೋಡ್ರಿ. ಅದ್ರಾಗ ಆಲ್ರೆಡಿ ಉಪ್ಪು ಹಾಕೀನಿ, ಮತ್ತು ಏನೋ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಹಾಯ್ಕೋತೀನಿ ರೀ ಫ್ರೆಂಡ್ಸ. ಮಸಾಲೆ ಈಗ ಚಂದ ಫ್ರೈ ಆಗ್ಯದ. ಇದ್ರಾಗ ಈಗ ಏನು ಮಾಡ್ತೀನಿ ಅಂದ್ರೆ ಇದು ಹಾಕಿ ಈಗ ಮಸಾಲೆ ಹಾಕಿ ಫ್ರೈ ಮಾಡ್ಕೋತ. ಈಗ ನೋಡಿ ಎಲ್ಲ ಮಸಾಲೆನೂ ಹಾಕೊಂಡ್ಬಿಟ್ಟಿನಿ ನೋಡಿ. ತಾನೇ ಹೆಂಗೆ ತಳ ಬಿಡ್ಲಕತ್ತದ ಹಿಂಗೆ ಫ್ರೈ ಆಗ್ಬೇಕ್ರಿ ಮಸಾಲೆಗಳು, ಒಟ್ಟ ಅಂಟ್ಕೋಬಾರ್ದು. ಚಂದ ಈಗ ಮಸ್ತ್ ಫ್ರೈ ಆಗ್ಯದ. ಇದ್ರಾಗ ಈಗ ಏನು ಮಾಡ್ತೀನಿ ಅಂದ್ರೆ ಮಟನ್ ಕುದಿಸ್ಕೊಂಡಿನಲ್ರಿ, ಇದು ಹಾಯ್ಕೋತೀನಿ ರೀ. ನೀರು ಹಾಕಲ್ಲ, ಆಮ್ಯಾಗ ನೀರು ಹಾಕ್ತೀನಿ ರೀ ಇದ್ರಾಗ. ನೋಡ್ರಿ ಮಟನ್ನು ಹಾಕೇಸಿನ ಈಗ ಚಂದ ಅನ್ನತ್ತದಕ್ಕೆ ಈಗ ಮಿಕ್ಸ್ ಮಾಡ್ಕೇಸಿನ್ರಿ ಇಟ್ಬಿಟ್ಟಿನಿ. ಈಗ ಒಂದು ಜರಾನೆ ಇದು ಜರ ಫ್ರೈ ಅಲ್ರಿ. ಇದೇನು ಮಿಕ್ಸಿದಾಗ ಏನು ಪೀಸ್ಕೊಂಡಿರೋದು ಇದ್ರಾಗ ಇವು ನೀರು ಹಾಕೇಸಿಂದ್ರೆ ಅದ್ರಾಗ ಹಾಕ್ಬಿಡ್ತೀನಿ ನೋಡ್ರಿ. ಅದಕ್ಕೆ ಹಾಕೇಸಿನ ಒಂದು ಎಡ್ಡೆ ಸಿಟಿ ಮಾಡ್ಕೊತೀನಿ, ಆಮ್ಯಾಗ ಜೀರಾ ರೈಸ್ ಮಾಡ್ತೀನಿ. ನೋಡ್ರಿ ಫ್ರೆಂಡ್ಸ್, ಟೇಸ್ಟ್ ಮಾತ್ರ ಏಕ್ದಮ್ ಸೂಪರಾಗಿ ಆಗ್ಯದ್ರಿ. ಮತ್ತಂದ್ರೆ ಏನಂತಾರ ಕಲರ್ನು ಮಸ್ತ್ ಕಾಣಿಸ್ಲತ್ತದ ನಿಮಗೆ. ಇದ್ರಾಗ ಹಿಂಗೆ ಕಾಣಿಸಲಾಗ್ಯದ, ಇನ್ನು ಆಮ್ಯಾಗ ಕಾಣಿಸ್ತದ. ಸೊ ಇದ್ರಾಗ ಈಗ ಉಪ್ಪ ಖಾರದ ಏನು ಹಾಕಪ್ಪ ಇಲ್ಲ ನೋಡಿ, ಎಲ್ಲ ಮಸ್ತ್ ಮಸ್ತ್ ಆಗ್ಬಿಟ್ಟದ್ರಿ ಇದ್ರಾಗ. ನಾನು ನೋಡ್ರಿ ಫ್ರೆಂಡ್ಸ ಪಲ್ಯಕ್ಕೆ ಇಟ್ಕೇಸಿನ್ರಿ ಇಷ್ಟು ಬಟ್ಟೆ ಹಿಂಡ್ಕೊಂಡು ಬಟ್ಟೆ ಹಿಂಡ್ಕೊಬೇಕು ಸ್ನಾನನೂ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ. ಈಗ ನಾನು ರೆಡಿ ಆಗ್ಬಿಟ್ಟಿನಿ ರೀ ಫ್ರೆಂಡ್ಸ. ಸೊ ಈಗ ನಾನು ಮಾಡ್ತೀನಿ, ಪಟ್ಟಂತ ಕುಕ್ಕರ್ದಾಗಿಂದ ಬೊಗಣೆ ಹಾಕಿ ಪಲ್ಯ ಹಾಕಿ ಮತ್ತಂದ್ರೆ ಒಂದಿಷ್ಟು ಈಗ ಜೀರಾ ರೈಸ್ ಮಾಡ್ಕೊಬಿಡ್ತೀನಿ. ಈಗ ಪಲ್ಯನೂ ರೆಡಿ ಐತೆ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಪಲ್ಯ ಕಲರ್ ನೋಡ್ರಿ ಫ್ರೆಂಡ್ಸ್ ಎಷ್ಟು ಸಖತ್ತಾಗಿ ಬಂದದ್ರಿ ಈಗ ಮಸ್ತನತ್ತ ಇಲ್ರಿ. ಜಾಸ್ತಿ ಸಾರನು ಮಾಡಿಲ್ರಿ, ಜಾಸ್ತಿ ಗ್ರೇವಿನೂ ಮಾಡಿಲ್ಲ, ಅಷ್ಟಕ್ಕಷ್ಟೇ ಮಾಡೀನಿ. ಈಗ ನೋಡ್ರಿ ಈಗ ಅನ್ನಕ್ಕೂ ಇಟ್ಬಿಟ್ಟಿನಿ, ಜೀರಾ ರೈಸ್ ಮಾಡ್ಲತ್ತೀನಿ. ಇದ್ರಾಗ ಒಂದು ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕ್ದ ಮಸ್ತ್ ಅಂತ ಟೇಸ್ಟಿ ಟೇಸ್ಟಿ ಅನ್ನ ರೆಡಿ ಆಗ್ಬಿಡ್ತದೆ ನೋಡ್ರಿ. ಮತ್ತಂದ್ರೆ ಈ ಕಡೆಗೆ ಮಟನ್ನು ರೆಡಿ ಆಗುತ್ತದ ನೋಡ್ರಿ ಫ್ರೆಂಡ್ಸ.
ಅನ್ನಕ್ಕಿಟ್ಟಿನ್ರಿ. ಅನ್ನಕ್ಕಿಟ್ಟು ಬಂದ್ರಿ ಈಗ ಬಡ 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 ಇಷ್ಟು ಬಟ್ಟಿ ಹಾಕ್ಬಿಟ್ಟಿ ನೋಡ್ರಿ ನಾ ಇಲ್ಲಿ ನಿಂತಲ್ಲಿದನ. ಸೊ ಇಲ್ಲಿ ಲಿಡಿಯಾನು ಬಟ್ಟಿ ಹಾಕ್ಲತ್ತ. ಹಾಯ್ ಲಿಡಿಯಾ. इतनी देर हम दोनों ने डिस्कशन किया तब वीडियो नहीं बनाया और हम वीडियो बना रहे. ತೋ ನೋಡ್ರಿ, ಈಗ ನಾ ಏನು ಮಾಡೀನಂದ್ರ ಸಾರಿ ಎರಡು ಎರಡು ಸೀರೆ ತೊಗೊಂಡಿನಿ, ಅದ್ರ ಯಾವ್ದು ಹಾಕೋಬೇಕು ಗೊತ್ತಾಗಲ್ಲಾಗ್ಯದ. तो लिडिया से सजेशन किया है, वही वाला साड़ी पहनना चाह रही हूँ. देखते लुक कैसा आएगा करके. मैं क्या बन रही हूँ, मैंने वो भी नहीं बोला अभी तक वीडियो में.
Bengali bride.
ये कितनी बदमाश है, बोल देती है देखिए. चलो फिर ओके, अभी मिलते हैं.
अब आपको देखा जाएगा, फोटो भेजना।
हाँ हाँ, मैं पक्का भेजूंगी भेजूंगी. दोनों मिलके तब से खाना खा रही है, लेकिन वीडियो नहीं बना रही है. लेकिन ना लिडिया के साथ में मुझे बड़ा अच्छा लगता है. तुझे कैसा लगता है लिडिया?
मेरी दीदी है ना, बड़ी दीदी।
सच बोल. नहीं, सच बोल, तुझे कैसा लगता है?
नहीं, तभी तो बोला दीदी, जब भी मैं आती हूँ ना गेस्ट वाली फीलिंग मुझे आती नहीं है।
हम्म?
बड़ी दीदी, मैं छोटी।
हम्म। हाँ, छोटी दीदी बड़ी दीदी, बड़े मियाँ छोटे मियाँ, हम दोनों की हाइट भी ऐसी है. छोटे छोटे मियाँ बड़े मियाँ करके. हमको नहीं फर्क पड़ता था दुनिया क्या बोल रही है क्या नहीं बोल रही है, हमको उससे कोई फर्क नहीं पड़ता.
वही ना दीदी, मैंने कभी आई हूँ, मुझे कभी गेस्ट वाली फीलिंग नहीं आई ना, तभी तो बोला ना, ये मुझे पता है।
उसके लिए thank you.
क्या बात, दीदी दरवाजा खोल के बैठ गई, मैं चुपचाप अंदर आ सकती हूँ दीदी दीदी बोल के।
हाँ हाँ हाँ, पूरा अलाउड है हमारे घर में, ऐसा कोई रोक टोक नहीं है ना, तो अच्छा लगता है ना. मैं बाद में मिलती हूँ तेरे से.
कपड़ा चेंज।
ಈಗ ನೋಡ್ರಿ ಎಲ್ಲರದು ಮೇಕಪ್ ನಡ್ದದ. ನಿಂದು ಮೇಕಪ್ ಆಗ್ಯದ ನೋಡ್ರಿ, I makeup ಅದು ಐಸಾ ಆಗ್ ಬಂದ್ ಹ್ಮ್ ಚಂದ ಕಾಣಿಸ್ತದ್ರಿ. ಎಲ್ಲರದು ಮೇಕಪ್ ನಡ್ದದ ನೋಡ್ರಿ ಇಲ್ಲಿ ಈಗ. ಹಾ, ರೇಣು ಮ್ಯಾಮ್ರೆ ಫುಲ್ ಬಿಸಿ ಇರ್ತಾಳ್ರಿ ಆಕಿ, ಯಾವಾಗ ನೋಡ್ದ ಫುಲ್ ಬಿಸಿ ಫುಲ್ ಬಿಸಿ ಇರ್ತಾಳ ರೇಣು ಮ್ಯಾಮ್. ಫುಲ್ ಏಕ್ದಮ್ ಪ್ರೊಫೆಷನಲಿ ಮೇಕಪ್ ನಡ್ದದ್ರಿ. हू हा हू हा करेंगे. किनके बाल क्रिपिंग कर रहा है?
दादागिरी दादागिरी।
बनाना पाउडर कहाँ है?
यार पाउडर मेरा यहीं था, पता नहीं कहाँ गया। नहीं छोटा नहीं है, इतना बड़ा है वो।
हाँ, ये ये रहा ये रहा.
आज सामान ना वो वो पैर हाथ लग गया है सामानों का, इधर उधर जा रहे हैं।
इससे अच्छा ना सब अपना अपना लेके आएंगे ना, तो अपने अपने पास रहता है.
ये जिसको लेना है फाउंडेशन ले लो। हम ना तो अपना ही
मैम फाउंडेशन दे रही, किसी को लेना है फिर ले लो।
कोई लाए ही नहीं है।
अब तो हो गया मैम, मैम निकाल के दे रही है।
किसी ने मांगा भी तो मुझे लगा झगड़ा हो रहा है तो मुझे दे दे। नहीं झगड़ा नहीं हो रहा है, सामान मेरे है ना, हम लेके नहीं आया। मतलब मेकअप तो मैं लेके आई हूँ, ड्रेस वगैरह मेरा छूट गया।
हाँ
बोले इतना भारी, बोले आज है ही नहीं।
चूड़ी वूड़ी तो है नहीं।
मैं लाई हूँ।
चूड़ी चूड़ी
मैं वहाँ उठ के आ गए, मैं बहुत बड़ी मेकअप मेकअप और साड़ी में ध्यान था,
मैं
हाँ,
हाथों का ध्यान नहीं था किसी को।
नहीं, मैं
ऑफ कर,
चूड़ा पड़ा है।
ऑफ कर दो।
मरून कलर, लेकिन साड़ी अलग, चूड़ा अलग,
कोई बात नहीं मैम, चलेगा सब।
सारे करने आ गए।
ये दीदी का आई मेकअप हो रहा है और एक ये है, ये हेयर स्टाइल बना रही है।
वो तो फुल प्रैक्टिस हो गया था। वीडियो बना रही हूँ, मेरा यूट्यूब चैनल है ना, मैं ब्लॉगिंग बनाती हूँ। हाँ ನೋಡ್ರಿ, ಈಗ ನಾ ಕ್ರಿಂಪಿಂಗ್ ಮಾಡಿಸ್ಕೊಳಕತ್ತೀನಿ ನೋಡ್ರಿ. ಈಗ ನಾನು ಲೈಟಾಗಿ ಮೇಕಪ್ ಮಾಡಿಸ್ಕೊಂಡಿನಿ, ಸೊ ಈಗ ಕ್ರಿಂಪಿಂಗ್ನು ಮಾಡಿಸ್ಕೊಲತ್ತೀನಿ.
किसी के पास एक पिन है?
ಇಲ್ಲಿ ನೋಡ್ರಿ, ಎಲ್ಲರೂ ರೆಡಿ ಆದ್ರು.
आरती, ए आरती।
ಕ್ರಿಂಪಿಂಗ್ ನಡ್ದದ ನೋಡ್ರಿ, ನಾ ಆಗಲೇ ಆಗ್ಯದ.
दोनों सामने ही आ जाओ। अच्छा, एक एक करके भी जा सकते हो, ऐसे खड़े रहना। फोटो खींच रही है।
अच्छा,
बहुत ज्यादा दूर से नहीं ले रहे। सब आ नहीं रहे, सब नहीं आए। खुशबू एक नीचे देख के लो ना,
इसको काट के ना ऐसे सीधा सीधा बना लो। फिर ऐसे, हाँ, वन टू थ्री गो। चलो, सारे खड़े हो गए। वीडियोग्राफर रेडी? रेडी हो ना तुम लोग? ये मैम के फोन में सीधा बना, मैम सीधा बनाने को, मैम के फोन में सीधा बना, मेरा ऐसा रहने दो, ठीक है? वन टू थ्री, अब हाथ ऊपर करो सारे, मुड़ो साइड में, हाथ सीधा करो।
ये नहीं आपके पास है।
वापस से बना। पहले दिखाओ। वेरी ब्यूटीफुल, वंडरफुल। ये देखो कितना अच्छा पत्ता दिया मैम। हाँ पकड़ो मैम, पकड़ो, देखो कैसे दिखोगी। वाह, बहुत सुंदर, अति सुंदर। अरे बड़े वाले लो यार। मैम सच में मैम सब लोग बहुत सुंदर लग रहे हैं।
अच्छे अच्छे ब्लॉग बनाते हैं ताकि मैं अपलोड तो कर पाऊँ।
हाँ सच में।
टाइम का शॉर्टेज है सबके पास।
आप अकेली का, आप सुनो, आप अकेली इधर से चल के आना थोड़ा सा बंगाली इसमें लुक में थोड़ा सा। ये देखो इनका, देखो जल्दी जल्दी तोड़ो पत्ते। ನೋಡ್ರಿ ಫ್ರೆಂಡ್ಸ್, ಈಗ ನಾವು ವಿಡಿಯೋ ಶೂಟ್ ಮಾಡ್ಲತ್ತೀನಿ, ಹೆಂಗದ ಏನದ ಅಂತ ಕಮೆಂಟ್ನಾಗ ಹೇಳ್ರಿ ಎಲ್ಲರೂ. मेरे पास पत्ता ही नहीं है, मैं मेरे पास पत्ता ही नहीं है, जल्दी तो जल्दी।
अरे किधर से जाना?
One two three go.
Building वाले सोचते होंगे ये रोज रोज फोटो शूट कराने आ जाती है।
उनको पता है ना कि बच्चे।
उल्टी डायरेक्शन में भी जाते हैं।
सबको कैसा लग रहा है बंगाली लुक में, ये बता दो सब लोग।
बहुत अच्छा।
रिव्यू दो मुझे थोड़ा सा, कैसा लग रहा है सबको?
बहुत अच्छा।
बहुत अच्छा ना? मुझे तो कुछ ज्यादा। हाँ।
हो गया यार, नहीं बहुत देर लगाते हो यार, बहुत
हमने तो
थोड़ा जूम करके लो ना,
ज्यादा देर लगाते हो।
ऐसी फोटो आई जैसे बोला।
काफी अच्छी आएगी।
हाँ।
कोई बात नहीं।
अब कुछ
हम तो जल्दी जल्दी खींच रहे हैं। हो गया।
को सबको रेडी इन्होंने किया, सबका क्रीम पिम भी इन्होंने किया, सब चीजें। तो सब मिलकर इनको क्या बोलना चाहिए?
Thank you.
Thank you. इन दोनों ने बहुत अच्छे से किया, बहुत अच्छी लड़की है दोनों की दोनों। आंटी ಏನಲ್ಲತ್ತ ಭಾಳ ಚಂದ ಕಾಣಿಸ್ಲತ್ತೀನಂತ, तो आंटी मेरी नजर भी उतार दिया। इतनी अच्छी लग रही हूँ मैं, अरे <laughs> इतनी अच्छी लग रही हूँ। ಅಯ್ಯೋ thank you aunty, thank you so much. Aunty ಎಲ್ಲ ಥರ ಭಾಳ ಚಂದ ಕಾಣಿಸ್ಲತ್ತೀನಿ ಅಂತ ಮನೆಗೆ ಬಂದು ನೋಡ್ರಿ ನಾನು.
ಇಲ್ಲಿ ನಮ್ಮ ಮಮ್ಮಿಗೆ ಸಾಕ್ಷಿ ಮಾಡ್ತೀವಿಗಳು.
मैं पहनाऊंगी तेरे को यार, मुझे हाँ भी आ गया।
अच्छा लग रहा है
ಮಮ್ಮಿ
रिव्यू दो आपका, कैसा था रिव्यू?
प्रिटी प्रिटी,
ಹೀಗೆ ಮಾಡಿ ಹೀಗೆ ಮಾಡಕತ್ರ ಅವಾಗ मुझ में अच्छी लग रही हूँ, बहुत प्रीटी लग रही हूँ।
बहुत प्रिटी लग रहा, बहुत प्रिटी लग रहा
Thank you.
है। अरे चाबी का मैं
ನೋಡಿ ನಾ ಕ್ಲಾಸ್ನಿಂದ ಮನೆಗೆ ಬಂದೀನಿ. ಅಣ್ಣ ಅಂದ್ರೆ ಇಲ್ಲಿ ಫೋನ್ ನೋಡತ್ತಾರ, ಸಂತೋಷ್ ಕೆಲಸ ಮಾಡತ್ತಾರ, ಮಿಕ್ಕಣ್ಣನು ಬಂದಾನ. ಚಿಕ್ಕಗ್ ಲುಕ್ ತೋರ್ಸ್ಬೇಕಂದ್ರ ನಾವು ಚಿಕ್ಕ ಬರಲಿ ಹೇಗೆ ನೋಡ್ರಿ ಎಷ್ಟೊತ್ತನ ಆಯ್ತು. ಸಂತೋಷ ಹೆಂಗ್ ಕಾಣಿಸ್ಲತ್ತೀನಿ? ಖರೆ ಖರೆ ಮಿಕ್ಕು ಹೆಂಗ್ ಕಾಣಿಸ್ಲತ್ತೀನಿ ನೋಡ್ಲಾರ್ದ ಹೇಳ್ತೇನು?
ಬಾರಿ.
ಮಸ್ತ್.
ಹಾ, ನೋಡಿ ಹೇಳಕತ್ತೀನಿ.
ನಮ್ಮ ಅಣ್ಣಗ್ ಚಂದ ಕಾಣಿಸ್, ಅಣ್ಣ ಚಂದ ಕಾಣಿಸ್ಲತ್ತದಲ್ರಿ ಸಿರಿ ರೀ? ಹ್ಞೂ ನೋಡು ನೋಡ, ನಮ್ಮ ಅಣ್ಣಗ್ ಸೂಪರ್ ಅನ್ಸುತ್ತೆ.
ಹ್ಮ್, ಸೂಪರ್ ನೋಡು.
ಇದು ಇದು ಎರಡು ದನಗಳಿಗೇನೋ ಅನ್ಸಲೇ ಆಗ್ಯದ ನೋಡ್. ನೋಡ್ರಿ ನನ್ನ ಲುಕ್ ಎಷ್ಟು ಚಂದ ಕಾಣಿಸ್ಲತ್ತದ್ರಿ, ಬೆಂಗಾಲಿ ಲುಕ್ ಹೌದಲ್ರಿ? ಫುಲ್ ಬೆಂಗಾಲಿ ಬೆಡ್ಗಿ ಕಾಣಿಸ್ಲತ್ತೀನಿ ನಾ.
ಹಾ, ಊರ್ಲ ಬರ್ರಿ.
ಉರ್ಲಾಯ್ಕೋರಿ ದನ ಉರ್ಲಾಯ್ಕೋ ಅಂತ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡಮ್ರಿ. ಊಟದಾಗ ನೋಡಿ ನಮ್ಮ ಉತ್ತರ ಕರ್ನಾಟಕದ ಖಡಕ್ ರೊಟ್ಟಿ, ಖಡಕ್ ಜೋಳದ ರೊಟ್ಟಿ ಅವ ರೀ. ಮತ್ತಂದ್ರೆ ನೋಡ್ರಿ ಮಟನ್, ಮಟನ್ ಸಾರು ಅವಾಗೇ ಮಾಡಿಟ್ಟು ಹೋಗಿನ್ರಿ, ಉಂಡ್ರಿ ಅಂತ ಹೇಳೋಗಿನಿ. ನನ್ನ ಬ ನನ್ನ ಹಾದಿ ಕೈಕೊಂಡು ಅಷ್ಟೇ ಕುಂತಾರ ನೋಡ್ರಿ ಸಂತೋಷ ಮತ್ತು ಅಣ್ಣ ಇಬ್ರು ಕಲ್ತ್ಕೇಸಿನ. ಮತ್ತಂದ್ರೆ ಜೀರಾ ರೈಸ್ ಮಾಡೀನಿ ಫ್ರೆಂಡ್ಸ. ಮತ್ತಂದ್ರೆ ನೋಡ್ರಿ ಈಗ ಉಳ್ಳಾಗಡ್ಡಿ ಮತ್ತಂದ್ರೆ ನಿಂಬೆ ಹಣ್ಣು ಇಟ್ಕೊಂಡಿವ್ರಿ. ತೊಬ್ಬರ್ರಿ ಈಗ ಊಟ ಮಾಡಮ್ರಿ ಫ್ರೆಂಡ್ಸ. ಈಗ ನೋಡ್ರಿ ನಾವೆಲ್ಲರೂ ಊಟ ಮಾಡ್ತೀವಿ. ಮಿಕ್ಕು ಈ ಕಡೆ ನನ್ನ ಕಡೆ ಕುಂಡಿ ಮಾಡಿದ್ರೆ ಹೆಂಗೆ ನೀ?
ಹ್ಮ್ ಬರೀ ಊಟ ಮಾಡು.
ಹಾಂ ಚಂದಾಗ್ಯದ? ತೋ ಬರ್ರಿ ಊಟ ಮಾಡಮ್ ಎಲ್ಲರೂ ಕಲ್ತ್ ಕೇಸ ಊಟ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ್. ನಾವು ಸಂತೋಷ ಒಂದು ಅವಾಗೇ ಮಾಡೀನಿ. ಪಾಪ ಅಣ್ಣ ಹಂಗೆ ಇಟ್ಕೊಂಡು ಕುಂತಾನ ನೋಡಿ, ಊಟ ಮಾಡ್ಬೇಕಿಲ್ಲ. ಪಾಪ ಅಣ್ಣ ಲೇಟ್ ಐತಿತ್ತು ಊಟ ಮಾಡ್ಲಕ್ಕ. ಅವಾಗೇ ಮಾಡಿಟ್ಟು ಹೋಗೇನ್ರಿ ಒಂದು ಹನ್ನೊಂದಕ್ಕೆ ಎಲ್ಲ ಅಡುಗೆ ಅದು ಅಂದ್ರೆ ಭೀ ನಾ ಉಂಡಿಲ್ಲ ನೋಡ್ರಿ. ನಾ ಬರತನಿಗೆ ಎರಡು ಅರ್ಲತ್ತ ಟೈಮ್. ಅಣ್ಣ ಅದು ಲೈಟ್ ಹಾಕ್ರಿ ಅಣ್ಣ, ಅದು ಬಟನ್ ರೀ, ಅದು ಸೆಂಟರ್ ಬಟನ್ ಲೈಟ್ ಹಾಕ್ರಿ. ಬಿಡು ಬಿಡು, ಹಂಗೆ ಮಾಡಿ ಹುಚ್ಚುಚ್ಚು ಮಾಡಬಾರ್ದು. ಇಡು.
ಸಣ್ಣದಪ್ಪ ನಾನು.
ಏ ಇವನಿಗ್ರೆ ನಿದ್ದೆ ಬಂದು ಪೂರಾ ವಾ. ಏ ಪಾರಾಗ ನಿದ್ದೆ ಬಂದು.
ತುಮ್ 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 ಸಾಹುರ್ ತುಮ್ ತುಮ್ ತುಮ್.
ಯಪ್ಪು ಮಿಕ್ಕಿ ನಿನ್ನಂತ ಕೂಲರ್ ಬತ್ತುಲೆ.
ಹ್ಮ್
ಈಗ ನಮ್ಮ ಮಮ್ಮಿಗೆ ಚಾ ಮಾಡ್ಲತ್ತಾಳ ಎಲ್ಲರ ಸಲುವಾಗ.
ಹ್ಮ್
मेरे संस्कृत की
ಈಗ ಸಂಜೆ ಭಾಯ್ ಬಂದಿರಲ್ರಿ, ಅದಕ್ಕೋಸ್ಕರ ಒಂದಿಷ್ಟು ಈಗ ಚಾ ಮಾಡ್ಲಕತ್ತೀನಿ ಎಲ್ರು.
ನಮ್ಮ ಪಪ್ಪ ಕೂತಾರ, ಆ ಕಡೆ ನಮ್ಮ ಚಾಚನ ಚಾಚ ಕೂತಾರ, ಆ ಕಡೆ ನಮ್ಮ ಪೂಪಾಜಿ ಕೂತಾರ, ಇಲ್ಲಿ ನಮ್ಮ ಅಣ್ಣ ಅಣ್ಣ ಕೂತಾನ.
हाँ भाईजान, क्या हाल चाल? बस बढ़िया। बोला कुछ बताएंगे या बताया नहीं अभी तक। ये जॉब के लिए
ಇಲ್ಲ ಅಂದ್ರೆ ಇಲ್ಲ ನಿಂತಿದ್ದೀಗ.
भैया थोड़ा श्रेय के बारे में बता दो सबको।
यार मैंने तो बोला ही था, तुमने बोला यार हमसे तो
श्रेय आजकल क्या कर रहा है?
ಬತಾವ್ ಬತಾವ್ ಪೂಪಾಜಿ.
करना ही नहीं।
हाँ,
ज़्यादा दिक्कत कर रहा है क्या वहाँ पे?
आजकल श्रेय क्या कर रहा है?
आजकल श्रेय बहुत तंग कर रहा है।
वो आशीष भी बोल रहा थोड़ा चलो के लिए।
सुबह दो बजे उठ जाता है, कभी तीन बजे उठ जाता है। हमारी नींदें हराम कर रखी है।
आशीष
हमारे को दिन में नींदें आती हैं, हम क्या करें।
वो भी बोल रहा था कि भाई ये हो गया वो हो गया।
हाँ, चाय।
मैं बोल रही हूँ, मैं तुम्हें कंपनी दूंगी तुमको और भैया को।
ನಮಗ್ ಚಾ ಇಲ್ಲ, ನಮಗ್ ಚಾ ಇಲ್ಲ.
अरे ಬೇಡಪ್ಪ, ಇನ್ನ ಈಗ ಊಟ ಮಾಡಿರ್ ಬೇಡ.
हाँ, अपन उनका टारगेट होता है मतलब।
ನೋಡ್ರಿ ಇಬ್ರು ಟ್ಯೂಷನ್ ಬಂದಾರ ನೋಡ್ರಿ.
राम राम राधे राधे सलाम वालेकुम। अरे वालेकुम अस्सलाम।
ಹಾಂ
ಅಸ್ಸಲಾಮ್ ಅಲೈಕುಮ್.
सत श्री अकाल।
ಹ್ಞೂ
ನಡಿಜಿ. Good afternoon.
ಅಣ್ಣ ಸಂತೋಷ್ ಭೀ ಮಕ್ಕೊಂಡಾರ ನೋಡ್ರಿ, ನಾನು ಮಕ್ಕೊಂಡ್ಬಿಟ್ಟಿದ. ಈಗ ಎದ್ದೀವ್ರಿ ಇಬ್ರು ಟ್ಯೂಷನ್ಗೆ ಹೋಗಿ ಬಂದಾರ.
मम्मा दोस्त को घर बुलाना है काम के लिए।
Okay bye.
पापा से लिया, आपके पास थे नहीं वैसे। पापा ने लिया ना पापा।
ಅವನೇ ನನ್ನ ಬಲ್ಲಿ ತೋತ ನನ್ನ ಪ್ರಶ್ನೆಗೆ ನನಗೆ ಜ್ಞಾನ ಕೊಡ್ತೀರಿ ಬಾಬಾ.
छी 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 छी। बोलो ना, बुलाना है उसे। उसने बोला था हमने टीम वर्क करना है, क्योंकि मैम ने खुद बोला उनके मुंह से कि अकेला कोई नहीं कर पाएगा, ये अकेला करोगे तो वेस्ट है। ಫ್ರೆಂಡ್ಸ್, ಈ ಮಮ್ಮಿ ಚಾ ಸೋಸ್ಲತ್ತಾಳ.
ಹ್ಞೂ ಈವ್ನಿಂಗ್ ಚಾ ಅದ ನೋಡ್ರಿ ಫ್ರೆಂಡ್ಸ, ಬರ್ರಿ ಚಾ ಕುಡೀರಿ. ಸಂತೋಷ್ ವಲ್ಲತ್ತನ ನನಗೆ ಮತ್ತಂದ್ರೆ ಅಣ್ಣಗೆ ಹೈಕೊಲತ್ತೀನಿ. ಆದ್ರೆ ನಮ್ಕೇನು ಚಿಕ್ಕು ಸಲುವಾಗ, ಅದು ಅಣ್ಣನ ಸಲುವಾಗ. ಈಗ ಅದು ಒಯ್ದು ಕೇಸಿಂದ್ರ ಅಣ್ಣ ಕೊಡು, ಇದು ನೀ ತಗೋ, ಈ ಚಾ ನಾ ತಗೋತೀನಿ. ಈಗ ಇದು ಅವ್ರಿಗೆ ಒಯ್ದು ಕೊಡು. ನಾವು ನೋಡ್ರಿ ಎಲ್ಲರೂ ಸ್ವಲ್ಪ ಹೊತ್ತು ಮಕ್ಕೊಂಡು ಮಾಡ್ಕೆಸಿದ್ದು. ಇಷ್ಟು ದಿನ ಆಗ್ಬೇಕು ನೋಡ್ರಿ ಫ್ರೆಂಡ್ಸ್. ಈಗ ನಾವು ಹೊರಗದು ಓಡಾಡ್ಲತ್ತೀನಲ್ರಿ, ಹಂಗಂತ ಒಂದು ಸೌಂಡ್ ಕಾಲು ಹೊಡ್ಲಿತ್ತವ್ರಿ ಫ್ರೆಂಡ್ಸ್. ನಂಗೆ ಜಗ್ಗಿ ಅಂದ್ರೆ ಜಗ್ಗಿ ಒಂದು ಸಣ್ಣ ಫುಲ್ ಹತ್ತ ಒಂದು ತಾಸು ಮಕ್ಕೊಂಡ್ಬಿಟ್ಟಿನಿ ನೋಡ್ರಿ ಚಿಕ್ಕ ಮಿಕ್ಕು ಟ್ಯೂಷನ್ಗೆ ಹೋದ್ ಬಳಕ. ಈಗ ನಾವೊಂದು ಕೂಲರ್ ತೊಗೊಂಬಂದೀವಿ ಸಂಜೆ ಭಯ ಬಲ್ಲಿದು, ಅದನ್ನು ಅಂಥದ್ದೇ ಅದಾರ, ಅದ್ರದ್ದು ಇದು ನಡೆಯಲಾಗ್ಯದ್ರಿ. ಏನಂತ ಮುಂದಿನ ಏನು ಪಂಕುಡಿ ಅವಲ್ರಿ, ಅವನು ನಡೆಯಲಾಗ್ಯಾವ. ಸುಮ್ ತಂದ್ಕೆ ಸಣ್ಣ ಒಕ್ಕಾಟ್ಬಿಟ್ಟು ಮನೆ ನೋಡ್ರಿ ಪೂರಾ ಚಿತ್ರ ಪಿತ್ರ ಮಾಡ್ಯಾರ ಪಾರುಗಳು. ಮತ್ತಂದ್ರೆ ನಾನು ಹೋಗೋ ಟೈಮ್ನಾಗೆ ಗ್ಯಾಸ್ ಖಲಾಸ್ ಆಗ್ಬಿಟ್ಟಿದ್ದು. ದೇವ್ರದೇ ಏನಿಂತ ಎಲ್ಲ ಅಡುಗೆ ಆಗಿತ್ತಪ್ಪ ದೇವ್ರೇ.
ಸೊ ಈಗ ಅಣ್ಣ ಮತ್ತು ಸಂತೋಷ್ ಇಬ್ಬರು ಗ್ಯಾಸ್ ತುಂಬಿಸ್ಕೊಂಬರ್ಲಕ್ಕೆ ಹೋಗ್ಯಾರ. ಕೂಲರೇ ನಾಳೆಗೆ ಕೊಟ್ಟು ಬರ್ತೀನಿ ಅಲ್ಲತ್ತಾರ. ಕೂಲರ್ದ ಭಾಳ ಪ್ರಾಬ್ಲಮ್ ಅಲ್ಲತ್ತದ, ನನಗೆ ಹೀಟ್ ಮೊದಲೇ ಆಗಿ ಬರಂಗಿಲ್ಲಲ್ರಿ. ಸೊ I hope ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಗಳು ಭಾಳ ಚಂದ ಅನಿಸ್ಲತ್ತಿರ್ಬೇಕು. ಅಗರ್ಸೆ ನಿಮ್ಮೆಲ್ಲರಿಗೆ ವಿಡಿಯೋಗಳು ಇಷ್ಟ ಆಗ್ಲತ್ತಿತ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಫ್ರೆಂಡ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನು ಮುಂದೆ ನೋಡ್ರಿ, ನನ್ನ ಕಾಲ್ ಮ್ಯಾಗ ನಾನು ನಿಂದಿರ್ಬೇಕು. ಆ ದಿನದೇನು ವಿಡಿಯೋ ಇತ್ತಲ್ರಿ ಫ್ರೆಂಡ್ಸ್, ಅದ್ರಾಗ ನಾ ಭಾಳಷ್ಟು ಕಷ್ಟ ಸುಖ ಎಲ್ಲ ಹಂಚ್ಕೊಂಡಿದ್ದೆ. ಬಟ್ ಅದು ನನ್ನ ಕೈ ನಿಂತೆ ವಿಡಿಯೋ ಡಿಲೀಟ್ ಆಗ್ಬಿಡ್ತ್ರಿ ಫ್ರೆಂಡ್ಸ್. ಅದು ಗೂಗಲ್ ಫೋಟೋಸ್ದಾಗಿಂದ ಗ್ಯಾಲರಿದಾಗಿಂದ ಎಲ್ಲ ಡಿಲೀಟ್ ಹೊಡೆದು ಬಿಟ್ಟಿದ್ರಿ, ನನ್ನ ಫೋನ್ ತುಂಬ್ತದಲ್ರಿ ಅದಕ್ಕೋಸ್ಕರ. ಬಟ್ ಪರವಾಗಿಲ್ಲ ರೀ, ಯಾಕಂದ್ರೆ ನಂಗೆ ಎಲ್ಲರೂ ಅಂತಾರೆ ಏನು ಕುಂತು ತಿಂತಿ ಕುಂತು ತಿಂತಿ ಮನ್ಯಾಗ ನೀ ಏನು ಮಾಡ್ತೀನಿ ನೀ ಏನು ಮಾಡ್ತಿ ಅಂತ. ಫ್ಯಾಮ್ಲಿ ಹಿಡ್ಕೊಂಡು ಫ್ರೆಂಡ್ ಸರ್ಕಲ್ ಹಿಡ್ಕೊಂಡು ಭಾಳ ಜನ ಟೋಂಟ್ ಹೊಡಿತಾರೆ ರೀ ನನಗೆ, ನಿಂದೇನು ಕೆಲಸ ಅದ, ತಿಂದು ತಿಂದು ಉಬ್ಬಿದ್ ನಿಂದೇನದ ಹಂಗೆ ಹಿಂಗೆ ಅನ್ಕೇಸಿಂದ್ರ. ಸೊ ನನ್ನದೇ ಆದಂಥ ಒಂದು ಏನೋ ಒಂದು ಮಾಡ್ಬೇಕಂತ ಅಲ್ಲತ್ತೀನಿ ರೀ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ನಿಮ್ದೆಲ್ಲರೂ ಸಪೋರ್ಟ್ ಬೇಕು ರೀ. ನಿಮ್ಗೆಲ್ಲಕ್ಕಿಂತ ಇಂಪಾರ್ಟೆಂಟ್ ಏನಂದ್ರೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು ನೋಡಿರಿ ಫ್ರೆಂಡ್ಸ್ ನನಗೆ. ಸೊ ಇವತ್ತಿನ ನನ್ನ ಬೆಂಗಾಲಿ ಲುಕ್ ನಿಮ್ಮೆಲ್ಲರಿಗೆ ಹ್ಯಾಂಗೆ ಅನ್ನಿಸ್ತು ಅಂತ ಕೇಸಿಂದ ನನಗೆ ಅದು ಭೀ ನೀವು ಪಕ್ಕ ಕಮೆಂಟ್ನಾಗ ಹೇಳ್ರಿ ಫ್ರೆಂಡ್ಸ್. ಎಷ್ಟೇ ಕಷ್ಟ ಇರಲಿ ಏನೇ ಇರಲಿ ಫ್ರೆಂಡ್ಸ, ಲೈಫ್ನಾಗ ನೋಡ್ರಿ ಅಪ್ಸ್ ಅಂಡ್ ನಡೀತದೆ ಅಂತ ನಾ ಭಾಳ ಮರ್ಯಾಕೆ ಕೋಶಿಶ್ ಮಾಡ್ತೀನಿ. ಬಟ್ ಅಂದ್ರೆ ಭೀ ಮರ್ಯಾಕೆ ಆಗಲ್ಲ ರೀ, ನಿಮ್ಮೆಲ್ಲ ಗೊತ್ತಿದ್ದಿ ಮಾತಿದ ಹೌದಲ್ರಿ ಫ್ರೆಂಡ್ಸ. ತೋ ನೋಡಮ್ ಲೈಫ್ನಾಗ ಏನೇನತ್ತ ಏನು ಏನು ಸುದ್ದಿ ಅನ್ಕೋತ ಈಗ ಬ್ಲಾಗಿಗೆ ಏನ ಕಂಟಿನ್ಯೂ ಮಾಡಾಮ್ರಿ. ನಮ್ಮ ಮನೆಯವ್ರಂತೂ ನಿಮ್ಗೆ ಗೊತ್ತದ ರೀ, ನಾನ್ ವೆಜ್ ಇರ್ಲಾರ್ದವ್ರಿಗೆ ಒಂದು ಅಗಳನ್ನೂ ಅನ್ನ ಒಳಗೆ ಹೋಗಂಗಿಲ್ಲ ಅಂತ ಕೇಸಿನ. ಸೊ ಈಗ ನಾನು ಮಾಡತ್ತೀನಿ ಒಂದಿಷ್ಟು ಈಗ ಚಿಕನ್ ಅದ ರೀ ಫ್ರೆಂಡ್ಸ. ಒಂದು ಅರ್ಧ ಕೆ ಜಿ ಚಿಕನ್ ತೊಗೊಂಬಂದು ಅರ್ಧ ಕೆ ಜಿ ಮಟನ್ ತಂದಿರೋದು ಬೆಳಗ್ಗೆ ಊಟಕ್ಕಾಯ್ತು. ಸೊ ಒಂದೀಗ ಅರ್ಧ ಕೆ ಜಿ ಚಿಕನ್ ಅದ ರೀ, ಅದಕ್ಕೊಂದು ಸ್ವಲ್ಪ ಚಿಕನ್ ಸುಕ್ಕ ಮಾಡಿಬಿಡುವಲ್ಲ ಥರ. ಯಾಕಂದ್ರೆ ಇನ್ನೂ ಏನಂತ ಜೀರಾ ರೈಸ್ ಏನೋ ಕುಕ್ಕರ್ ತುಂಬ ಹಾಗೆ ಕೂತದ್ರಿ ಅದು. ಅದಕ್ಕೇನು ಮಾಡ್ತೀನಿ ಈಗ ಒಂದಿಷ್ಟು ಈಗ ಚಿಕನ್ ಸುಕ್ಕ ಮಾಡ್ಕೇಸಿಂದ ಏನು ಮಾಡ್ತೀನಿ, ಎಲ್ಲಕ್ಕಿಂತ ಫಸ್ಟ್ ಇವ್ರಿಗೆ ಅವ್ರು ಸುತ್ತ ತುಂಬ್ಕೊಂಬರತ್ತನ ಏನು ಮಾಡ್ತೀನಿ, ಬಡ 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 ಎಲ್ಲ ಇವಿಷ್ಟು ಝಾಡಸ್ ಎಲ್ಲ ಒತ್ತಾಟಿಟ್ಟು ಕಸ ಗುಡಿಸ್ಕೋತೀನಿ ರೀ ಅವ್ರು ಹೋಗಿ ಬರತನ. ಆಮೇಲೆ ಉಳ್ಕಿದೆಲ್ಲ ಕೆಲಸ ಮಾಡ್ಕೋತೀನಿ. I hope ನಿಮ್ಮೆಲ್ಲರಿಗೆ ನನ್ನ ವಿಡಿಯೋಗಳು ಇಷ್ಟ ಆಗತ್ತಿರ್ಬೇಕು. ನನ್ಗೆ ಏನು ಮೇಕಪ್ ಇಲ್ಲ ನೋಡ್ರಿ, ನಂಗೆ ಬರೀ I makeup ಮಾಡಿದಾರೆ ನೋಡ್ರಿ ಅವ್ರು. ಯಾಕಂದ್ರೆ ನಾನು ಥ್ರೆಡಿಂಗ್ ಮೊದಲು ಇಲ್ರಿ ಫ್ರೆಂಡ್ಸ, ಮೂರು ತಿಂಗಳೈತ್ರಿ ನಾ ಥ್ರೆಡಿಂಗ್ ಮಾಡ್ಸಿಲ್ಲ. ಊರಿಗೆ ಹೋದಾಗ ನಾ ಥ್ರೆಡಿಂಗ ವ್ಯಾಕ್ಸಿಂಗ್ ಎಲ್ಲ ಮಾಡಿಸ್ಕೊಂಡಾಕ್ರಿ, ಅದು ಅದಕ್ಕೆ ನಾನು ಏನೇನೂ ಮಾಡಿಸ್ಕೊಲಿಲ್ಲ ನೋಡ್ರಿ ಇನ್ನವರೆಗೂ. ಸೊ ಇದು ನಂದು ನಮ್ಮ ತಂದೆ ತಾಯಿ ಕಡೆಯಿಂದ ಬಂದಂಥ ನ್ಯಾಚುರಲ್ ಬ್ಯೂಟಿ ಅದ ರೀ ನಂದು. ಎಲ್ಲರೂ ಅದೇ ಅಂತಾರೆ, ನಿನ್ನ ಮುಖದ ಮ್ಯಾಗ ಎಷ್ಟರ ಗ್ಲೋ ಅದ ರೀ ಅಂತ. ನನಗೆ ಹೇಳಲ್ರಿ, ಏನೇ ಟೆನ್ಷನ್ ಇರಲಿ ನಾನು ನಕ್ಕೋತಿರ್ತೀನಿ. ಬಕ್ಕುಳ ತ್ರಾಸ ಐತಂದ್ರೆ ಅಳತೀನಿ ರೀ ಫ್ರೆಂಡ್ಸ್, ಇಲ್ಲಾಂದ್ರೆ ನಾ ಅಳಂಗಿಲ್ಲ ನೋಡ್ರಿ. ನಿಮಗೆಲ್ಲ ಗೊತ್ತಿದೆ ಅದ ರೀ. ಸೊ I makeup ಅಷ್ಟೇ ಮಾಡಿದ್ರೆ ಇದು ನನ್ನ ನ್ಯಾಚುರಲ್ ಅದ ನೋಡ್ರಿ ನನ್ನ ಮುಖ. ಈಗ ಬೇಕಾದ್ರೆ ನೋಡ್ರಿ. ಈಗ ನೋಡ್ರಿ ಸಂತೋಷ ಅಂದ್ರೆ ನೋಡ್ರಿ, ಸಿಲಿಂಡ್ರ್ ತುಂಬಿಸ್ಕೊಂಬಂದು ಹಾಲ ಮೊಸರ ಮತ್ತೊಂದಿಷ್ಟು ಕೊತ್ತಂಬರಿ ತೊಗೊಂಡು ಬಂದು ಕೆಸ ಕೊಟ್ಟು ಹಾರು ಹೋದಾರ ನೋಡ್ರಿ ಅವರು. ಈಗ ನಾ ವಾಪಸ್ ಹೋಗಿ ಮತ್ತೆ ಈಗ ಚಿಕನ್ ಸಲುವಾಗಿ ಈಗ ಮತ್ತೆಲ್ಲ ಹೊಳ್ಕೊಂಡು ನೋಡ್ರಿ. ಉಳ್ಳಾಗಡ್ಡಿ, ಟಮಾಟ, ಬೆಳ್ಳುಳ್ಳಿ ಮತ್ತಂದ್ರೆ ಅದ್ರಕ್ಕೂ ಹುಳ್ಕೊಂಬಿಟ್ಟೀನಿ. ಮ ಹಾಲ ಮೊಸರು ಕೊತ್ತಂಬರಿ ಫ್ರಿಜ್ನಾಗ ಇಡ್ತೀನಿ ಮೊದಲಿಂದ. ಇವು ಹಾಕಿ ಮಾಡ್ಕೋತೀನಿ ಜಲ್ ಜಲ್ದಿ. ಏನು ಅದೇ ತೋರಿಸಿದೆ ತೋರ್ಸಾರಿ ತೋರ್ಸಾರಿ ಬಡ ಬಡ ಅಡುಗೆ ಮಾಡಿ ಮತ್ತೆ ಸಿಗ್ತೀನಿ ನಾನು ನಿಮಗೆ.
ನಾನು ನೋಡ್ರಿ ಈಗ ಮಸಾಲೆನೂ ಮಾಡ್ಕೊಂಡ್ಬಿಟ್ಟಿನಿ ರೀ ಚಿಕನ್ ಸಲುವಾಗ. ಸೊ ಚಿಕನ್ನು ಎಲ್ಲ ಎರಡು ಮೂರು ನೀರಾಗ ವಾಪಸ್ ತೊಳೆದು ಇಟ್ಬಿಟ್ಟಿನಿ. ಉಪ್ಪು, ಅರಿಶಿಣ, ಪುಡಿ ಖಾರ, ಮಸಾಲೆ ಖಾರ, ಮತ್ತಂದ್ರೆ ಚಿಕನ್ ಮಸಾಲ, ಊರಿಂದ ತಂದಂಥ ಮಸಾಲೆ ಮತ್ತು ಧನಿಯಾ ಪೌಡ್ರ್ ಎಲ್ಲ ತೊಗೊಂಡಿನಿ. ಇದ್ರಾಗ ಅಂದ್ರೆ ಉಳ್ಳಾಗಡ್ಡಿ, ಟಮಾಟ, ಬೆಳ್ಳುಳ್ಳಿ, ಅದ್ರಕ ಮತ್ತಂದ್ರೆ ಕೊತ್ತಂಬರಿ, ಪುದೀನ ಎಲ್ಲ ಹಾಕಿಸಿದಕ ಕೊಬ್ಬರಿ ಹಾಕಿ ಪೇಸ್ಟ್ ಮಾಡ್ಕೊಂಡ್ಬಿಟ್ಟಿನಿ. ಈಗ ಎಣ್ಣೆನೂ ಗರಂ ಆಗ್ಯದ, ಈಗ ಜಲ್ ಜಲ್ದಿ ಮಾಡ್ಕೊ.
ಈಗ ಚಿಕನ್ ಹಾಕ್ಲತ್ತಾಳ.
ಹ್ಞೂ ಮಸಾಲೆ ನೋಡಿ ಈಗ ಅಲ್ಲಿ ಎಷ್ಟೊಂದು ಫ್ರೈ ಆಗ್ಯದ. ತೆಗೆದಾಗ ಬಡ ಬಡ ಚಿಕನ್ ಹಾಕ್ಬಿಡ.
ಮಮ್ಮಿ, ಸ್ಮೆಲ್ ಮಸ್ತ್ ಉಂಟದ.
Thank you. ಇದು ಚಿಕನ್ ರೆಡಿ ಆಗ್ಬೇಕ. ಈ ಚಿಕನ್ ಇಟ್ಟು ಈಗ ಇಲ್ಲಿ ನೋಡಿ, ಈಗ ಭಾಂಡೆ ನೋಡ್ರಿ ಫ್ರೆಂಡ್ಸ್, ಇಷ್ಟೆಲ್ಲ ಭಾಂಡೆಗಳಿವೆ ಫ್ರೆಂಡ್ಸ್. ಇವು ಇಷ್ಟು ತೊಳ್ಕೊಬೇಕು. ಈಗ ಚಿಕನ್ ಇಟ್ಕೆ ಸರ ಸರ ಬಿಸಿ ಭಾಂಡೆ ತೊಳ್ಕೊತೀನಿ ಈಗ. ಇಲ್ಲಿ ನೋಡಿ ಈಗ.
ನೋಡಿ ಫ್ರೆಂಡ್ಸ್, ಮಮ್ಮಿ ಭಾಂಡೆ ತಿಕ್ಲತ್ತಾಳ ಚಂದ ಪೂರ ತಿಕ್ಕಿ ಈಗ ಶೈನ್ ಅದ ಎಲ್ಲ.
ನೀವೇನು ಸಿಕ್ಕೋರಾ? ನಾನೇ ಮಾಡ್ಬೇಕಲ್ಲ.
ಇಲ್ಲ.
ಅಲ್ಲಿ ನೋಡಲ್ ಮಸ್ತ್ ಅನ್ನತ್ತಲ್ಲ. ಈಗ ವಾಪಸ್ ಅಲ್ಲಿ ಚಿಕನ್ ರೆಡಿ ಅಲ್ಲತ್ತ ಬ್ಯಾಂಕ್ ತಿರ್ಗಲತ್ತದ ನೋಡ್ರಿ.
ನಮ್ ಟೈಮ್ ಹೋಯ್ ಓಯ್
ಎಣ್ಣೆ ಕೇಟ್ಲಿ
ಓ ಹೋ ಹೋ, ಫಿಸಿಕ್ಸ್ ಅದ ಫಿಸಿಕ್ಸ್.
ಆ ಕೈ ಬ್ಯಾನಿ ಕಾಲಾಗ್ರಿ ಕೇಟ್ಲಿನೇ ತೊಳಲಾಗಿದ್ರಿ. ಎಷ್ಟ್ ದಿನ ಆಯ್ತು. ನಾ ಅಂದ ಇನ್ನು ಅವ್ನು ಬ್ಯಾಡೇ ಬ್ಯಾಡಿ, ಇನ್ನೊಂದು ತೊಳೆದೇ ಬಿಡಂಬ ಇದಕ್ಕೆ ಈಗ ಅಂತ ತೊಳೆದೇ ಬಿಡು.
ಫ್ರೆಂಡ್ಸ್, ಮಮ್ಮಿ ಫುಲ್ಕೆ ಮಾಡ್ಲತ್ತಾಳ.
ಹ್ಮ್ ಯಾಕಂದ್ರೆ ಒಂದ್ ಸ್ವಲ್ಪ ಹಿಟ್ಟು ಉಳಿದು ಬಿಟ್ಟಿತ್ತು. ಚಿಕ್ಕು ಮಿಕ್ಕುನು ರೊಟ್ಟಿ ಒಲಲ್ಲತ್ತಾರ, ಅವ್ರ ಪಪ್ಪಾನು ಒಲಲ್ಲತ್ತಾರ. ಸೊ ಈಗ ಅವ ಅಣ್ಣನ ಸಲುವಾಗಿ ಒಂದು ನಾಲ್ಕೈದು ಚಪಾತಿ ಮಾಡ್ಲತ್ತೀನಿ. ಸುಮ್ಮ ಮತ್ತೆ ಈಗ ಇದಿಷ್ಟು ಹಿಟ್ಟದ ಮಾಡ್ಬಿಡ್ತೀನಿ ರೀ. ಅವ್ರು ಉಣ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಎಲ್ಲರೂ ಒಲ್ಲೆ ಅಲ್ಲಕತ್ತಾರ. ಯಾಕಂದ್ರೆ ಎಲ್ಲರಿಗೂ ಹೊಟ್ಟೆ ಪ್ಯಾಕ್ ಅದ, ಮಧ್ಯಾಹ್ನದ ಉಂಡಿದ್ದು ಫುಲ್ ಹೆವಿ ಆಗ್ಯದ. ಅಷ್ಟೇ ಏನಾರ ಅಷ್ಟು ಮಂದಿ ಅಷ್ಟೇ ತಿಂತಾರೆ ಸುಮ್ಮನೆ. ಈ ಭಾಂಡೆ ತೆಗಿಬೇಕಂತಂದ ಈಗ ಅಲ್ಲೇ ಇಟ್ಬಿಟ್ರಿ ನಾನು. ಈ ಚಪಾತಿ ಲಟಾಸ್ಕೊಂಡು ಎಲ್ಲ ಕಟ್ಟಿದ್ದು ಎಲ್ಲ ಒತ್ತಾಟೆ ತೊಳ್ಕೊಂಡು ಕಿಸಿಂದು ಕುಂತು ಬಿಡ್ತೀನಿ. ನನಗೂ ಫುಲ್ ಸಾಕಾಗ್ಬಿಡ್ತದೆ. ಅದಕ್ಕೋಸ್ಕರ ಈ ಬಿಸಿ ಬಿಸಿ ಫುಲ್ಕೆ ನೋಡಿದವ್ ನೋಡ್ರಿ. ಅಲ್ಲಿ ನೋಡಿ ಚಿಕನ್ ನೋಡ್ರಿ. ಈಗ ನಮ್ದು ಊಟನೂ ರೆಡಿ ಐತೆ ನೋಡ್ರಿ ಫ್ರೆಂಡ್ಸ್. ಈಗ ಬರ್ರಿ ಊಟ ಮಾಡಾಮಿ. ಊಟದಾಗ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಪ್ಲಸ್ ಅಂದ್ರೆ ನೋಡ್ರಿ ಚಿಕನ್ ಕರಿ ಮಾಡ್ಕೊಂಡಿನಿ ರೀ. ಇನ್ನ ಕುದಿಲಿಕತ್ತದ ನೋಡ್ರಿ ಇದು ಏಕ್ದಮ್ ಗರಂ ಗರಂ. ಮತ್ತಂದ್ರೆ ಜೀರಾ ರೈಸ್ ಅದ, ಮತ್ತಂದ್ರೆ ಇದೇನಂತಾರೆ ಕುಂಬಳಕಾಯಿ ಪಕೋಡದ ಇದು ಮಾಡ್ಯಾರ, ಕಬಾಬ್ ಟೈಪ್ ಮಾಡ್ಯಾರ ರೀ, ಭಾವಿ ಕೊಟ್ಟು ಕಳ್ಸ್ಯಾರ. ಮತ್ತಂದ್ರೆ ಜೋಳದ ರೊಟ್ಟಿ, ಮತ್ತಂದ್ರೆ ನೋಡ್ರಿ ಇದು ಉಳ್ಳಾಗಡ್ಡಿ, ಮತ್ತಂದ್ರೆ ನಿಂಬಿಕಾಯಿ. ಅದಕ್ಕೆ ಉಳ್ಳಾಗಡ್ಡಿ ಟಮಾಟನೇ ಭಾಳ ಹೇಳ್ಕೊತಿರ್ತೀನಿ ಯಾವಾಗ. ಹಡ್ಜಾ ಬಾಯಿ.